ಪೀಟಿಕೆ ದೀಕ್ಷಾ ವಿಧಿ ಪ್ರಜೆಗಳಾದ ಆರತದ ಆರತ ರಜಗಳಾದ ನಾವು ನಾವು ಭಾರತದ ಆರ ಪ್ರಜೆಗಳಾದ ನಾವು ನಾವು सार्वभौम सार्वभौम समाजवादी भारत भनुवन्तु भारत भातीत जातीत प्रजासत्तात्मका प्रजसत्तात्मका गणराज्य రాజకీయ రాజకీయ న్యాయను న్యాయవను విచార అభివ్యక్తి విచార అభివ్యక్తి అంబికే ధర్మస్ అంబికే ధర్మ పుతయంత్రు తంత్రు ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ದಿನ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ